ಹಾಯ್ ಹಲೋ ನಮಸ್ಕಾರ ರೈತ ಬಾಂಧವರೇ. ನೋಡಿ, ಒಂದೇ ಗಾಲಿಯ ಕಳೆನಾಶಕ ಯಂತ್ರದಿಂದ ರೈತರು ಮೆಕ್ಕೆಜೋಳ ಹೊಲದಲ್ಲಿ ನೇಗ್ಲು ಹಾಕೊಂಡು ಮಡಿಕೆ ಹಾಕೊಂಡು ಉಳುಮೆ ಮಾಡಿದ್ದಾರೆ. ಹೆಂಗಾಗೈತೆ ಅಂತಂದು ನಿಮಗೆ ವಿಡಿಯೋದಲ್ಲಿ ಕಾಣ್ತಿರ್ಬೋದು. ಇವಾಗ ಫಸ್ಟು ಆ ರೀತಿ ಇತ್ತು, ಹೊಡೆದ ಮೇಲೆ ಈ ರೀತಿ ಆಗಿದೆ. ಓಕೆನಾ? ನಿಮಗೂ ಕೂಡ ಈ ಥರ ಪವರ್ ವೀಡರು ಏನಾದರೂ ಹೊಲ ಉಳುಮೆ ಮಾಡಲಿಕ್ಕೆ ಬೇಕಿದ್ದಲ್ಲಿ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನೀವು ಸಂಪರ್ಕಿಸ್ಬೋದು. ನೋಡಿ, ಫಸ್ಟ್ ಭೂಮಿ ಹೆಂಗಿದೆ, ಹೊಡೆದ ಮೇಲೆ ಯಾವ ರೀತಿ ಆಗ್ತಾ ಇದೆ ಅಂತಂದು ವಿಡಿಯೋದಲ್ಲಿ ನಾವು ಇವಾಗ ತೋರಿಸ್ತಾ ಇದ್ದೀವಿ. ಓಕೆನಾ? ನೋಡಿ, ಇವಾಗ ಇಲ್ಲಿ ಸಿಂಗಲ್ ವೀಲ್ ಪವರ್ ವೀಡರಿಂದ ರೈತರು ನೇಗ್ಲು ಹಾಕೊಂಡು ಹೊಡಿತಿರೋ ದೃಶ್ಯ ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇದೆ. ಓಕೆನಾ? ನಿಮ್ಗೇನಾದರೂ ಈ ಥರ ಪವರ್ ವೀಡರು ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು. ಅಗ್ರಿ ಆಗ್ರೋ ಇಂಡಸ್ಟ್ರೀಸ್, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ವನಬಳ್ಳಾರಿ. ಓಕೆ, ಎಲ್ಲ ಅಡ್ಜಸ್ಟೇಬಲ್ ಇರುತ್ತೆ ನಿಮಗೆ, ಕಡ್ದು ಬಳ್ದು ಮಾಡ್ಕೊಳ್ಳಿಕ್ಕೆ ಎಲ್ಲ ಅಡ್ಜಸ್ಟೇಬಲ್ ಸಿಸ್ಟಮ್ ಇರುತ್ತೆ ನಮ್ಮದು. ಓಕೆ, ಆದಷ್ಟು ನಮ್ಮ ವಿಡಿಯೋನೆಲ್ಲ ರೈತರಿಗೆ ಶೇರ್ ಮಾಡಿರಿ, ನಮ್ಮ ಅಕೌಂಟ್ನ ಫಾಲೋ ಮಾಡಿರಿ. ಓಕೆ, ಲೈಕ್ ಮಾಡಿರಿ. ಧನ್ಯವಾದಗಳು.